ಮಗನ ಎಲ್ಲರ ನೀನು ಸಂಭಾಳಿಸ್ಕೊಂಡ್ ಆ ಕಡೆ ಈ ಕಡೆ ಒಂದು ಹೊಳಸಾಡಿ ಮೈ ಉಳುತ್ತಾ ಇಟ್ಕೊಂಡು ಮುಂಜಾನೆ ಕುಣಿಬೇಕಂದ್ರ ಮಗನ ಈ ಎಟ್ಟು ಕುಣಿದಿ ಮುಂಜಾನೆ ಅಟ್ಟೆ ಕುಣಿಬೇಕು.
ಹೌದು. ಕುಡಿಬೇಕು.
ಅಂದ್ರೆ ಬಿಟ್ಟಪ್ಪ.
ಹೇಳರಿಪ್ಪ ಮಾಸ್ತರ, ಈಗಿನ ಬೇರೆ ಮಾತು ಮುಂಜಾನೆ ಬೇರೆ ಅಂತ.
ಹಾ, ಈಗ ಎಲ್ಲರ ಸೈಲ್ ಕುಣದಿ ಮುಂಜಾನೆ ಬಕ್ಕಳು ಕುಣಿದ ಮಗನ ಬಕ್ಕಳು ಮಂದಿ ಇರ್ತ ನಿನ್ನ ಕಾಲೇ ಮುರಿತೀನಿ.
ಹೌದೌದು.
ಸಂಜೆ ಮಾಡಿ ಎಟ್ಟು ಪಾತ್ರ ಮಾಡ್ತಿ ಮುಂಜಾನೆ ಅಷ್ಟೇ ಪಾತ್ರ ಮಾಡ್ಬೇಕು.
ಮಾಡ್ಬೇಕು.
ಅದಕ್ಕ ಹಾ ಸಭಿಕರಲ್ಲಿ ಸಾವಿನದ ಪ್ರಾರ್ಥನೆ.
ಅಂದ್ರಾಗ ನೀರು ಬಿಡೋದು. ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ಜ್ಞಾನ ಪಂಡಿತರಿಗೂ, ಅಣ್ಣ ತಮ್ಮಂದರಿಗೂ, ಗುರು ಹಿರಿಯರಿಗೂ
ಹೌದು ಹೌದು. ಆಹಾ, ಜಟ್ಟ ಮಠದವರಿಗೂ ಕೂಡ
ಎರಡನೇ ಪಳೆಯದ ಜ್ಯೋತಿರ್ಲಿಂಗೇಶ್ವರ ಕಲಾ ಗಾಯನ ಸಂಘದಿಂದ
ಆಹಾ ಏನ್ ಮಾಡ್ಬೇಕಂತ ಮಾಡಿರಿಪ್ಪ?
ಅನಂತ ನಮಸ್ಕಾರನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ಒಂದು ಜ್ಞಾನಿ ಮಾತು ಹೆಂಗ ಬರ್ತಾವಪ್ಪ ಅಂದ್ರ,
ಹೆಂಗ್ ಬರ್ತಾವ್ರಿ ಬಾಬಾ?
ಕರ್ಮದ ಬುದ್ಧಿಯನ್ನು ನೋಡಿ ಬಿಚ್ಚಿ ಉಣ್ಣಲು ಬಯಸಬೇಡ.
ಹೌದ್ ಹೌದು, ಬೇಸ ಬೇಡ.
ಕರ್ಮದ ಬುದ್ಧಿಯನ್ನು ನೋಡಿ ಬಿಚ್ಚಿ ಉಣ್ಣಲು ಬಯಸಬೇಡ, ಧರ್ಮದ ದಾರಿ ನೀ ಮರಿಬೇಡ.
ಹೌದ್ ಹೌದು, ಮರಿಬೇಡ.
ಲೆಕ್ಕವಿಲ್ಲದ ದಿಕ್ಕು ದಿಕ್ಕುಗಳೆಲ್ಲ ತಿರುಗಿ,
ತಿರುಗಿ ತಿರುಗಿ.
ಲೆಕ್ಕವಿಲ್ಲದ ದಿಕ್ಕು ದಿಕ್ಕುಗಳೆಲ್ಲ ತಿರುಗಿ ವ್ಯರ್ಥ ವೇಳೆ ಗಳಿಯಬೇಡ ಮೂಲ ಮಾನವ.
ಹೌದ್ ಹೌದ್ರಿಪ್ಪ. ಹೌದ್.
ಗುರು ಜ್ಞಾನ ಮಾಡು, ಗುರು ಸ್ಮರಣೆ ಮಾಡು,
ಮಾಡು ಮಾಡು.
ಗುರು ಭಕ್ತಿ ಮಾಡು, ಗುರು ಸೇವಾ ಮಾಡು, ಹರ ಕ್ರಾಂತಿ ಮಾಡು, ಶಿವ ಕ್ರಾಂತಿ ಮಾಡು,
ಹೌದ್ ಹೌದು, ಗುರು ಸೇವೆ ಮಾಡು. ಹೌದ್ ಹೌದು, ಕ್ರಾಂತಿ ಮಾಡು.
ಏನಾದರೂ ಮಾಡು, ಅರ್ಥಕ್ಕೆ ಅನುಗುಣವಾಗಿ ಮಾಡು, ಅರ್ಥಕ್ಕೆ ಅನುಗುಣವಾಗಿ ಮಾಡು.
ಹಾ. ಹೌದ್ ಹೌದ್ರಿಪ್ಪ.
ಲೆಕ್ಕವಿಲ್ಲದ ದಿಕ್ಕು ದಿಕ್ಕುಗಳೆಲ್ಲ ತಿರುಗಿ ವ್ಯರ್ಥ ಹಾಳಾಗಬೇಡ ಮೂಲ ಮಾನವ.
ತಿರುಗಿ ತಿರುಗಿ ಹೌದ್ ಹೌದ್ರಿಪ್ಪ.
ಹರಿದ ಬಂದ ನವ ಶರೀರದೋಳು, ಹರಿದ ಬಂದ ನವ ಶರೀರದೋಳು ಸುಖದಿಂದ ಬಾಳಂದ ಕುಮಸಿಗಿ ಸಿದ್ದರಾಮ ಸಿದ್ದರಾಮ ಅನ್ನುವಂತ ಮಾತನ್ನು ಹೇಳಿ
ಹಾ. ಹೌದ್ ಹೌದು. ಹೊಸ ಹೊಸ ವಾಸನ ಆಗ್ಬೇಕು ಸ್ವಾಂತಿ ವಾತ.
ಅದಕ್ಕ
ಹೌದ್ ಹೌದ್ರಿಪ್ಪ.
ಇವತ್ತಿನ ದಿವಸ ಹಾಡಿಕೆ ಹೆಂಗಪ್ಪ ಅಂದ್ರ,
ಹೆಂಗ್ ಹೆಂಗ್ ನಡ್ದವ್ರಿ ಬಾಬಾ?
ಆ ನಮ್ಮ ವಿಜಯಪುರ ಜಿಲ್ಲಾ ಸಿಂದಗಿ ಪಟ್ಟಣದ
ಹಾ. ಹೌದ್ ಹೌದು.
ಹೆಗ್ಗೆರೆ ಸಿದ್ದೇಶ್ವರ ಕಲಾ ಗಾಯನ ಸಂಘದ ಮುಖ್ಯ ಗಾಯಕರು ಹೆಂಗಪ್ಪ ಅಂದ್ರ,
ಹೆಂಗದರೀಪ?
ಆ ಸಾಹಿತ್ಯದ
ಹೌದ್ ಹೌದು.
ರತ್ನ ಆ ಅನ್ನುವಂಥದ್ದೊಂದು ಹೆಸರೈತಿ.
ಹಾ ಹಾ ರತ್ನ. ಹಾ ಹಾ ಬಿರುದು ಪಡ್ದಾರೀಪ.
ರತ್ನಪ್ಪ ಅಂದ್ರ ನಾಗರ ಹಾವಿನ ಬಾಯಿಯಲ್ಲಿರುವಂತ ರತ್ನ.
ಹೌದ್ ಹೌದು. ಹಾ ಹೌದು. ಹೌದ್ ಹೌದು ರತ್ನ.
ನಾಗರ ಹಾವಿನ ಬಾಯಿಯಲ್ಲಿರುವ
ಹೌದು ಹೌದು
ರತ್ನ
ಒಂದು ರತ್ನದ ಪ್ರಶಸ್ತಿ, ರತ್ನದ ವಾಸೆಯನ್ನು ಹೆಸರು ಪಡ
ಪಡ್ದರೀಪ.
ಪ್ರಶಸ್ತಿ ಪಡೆದಿಲ್ಲ ಆದ್ರೆ ಹೆಸರು ಇಟ್ಟಾರೆ.
ಹೆಸರ
ಹಾ,
ಹಾ ಹಾ ಹೆಸರು ಪಡೆದ ಯಾರೀಪ?
ಪಡೆದಂತ ನಮ್ಮ ಭೂತಾಳಿ ಕಾಕ
ಹಾ ಹಾ ಕಾಕ.
ಸಿಂದಿಗೆ ಅವರು, ಹೌದಿಲ್ಲ?
ಹಾ ಹೌದು ಹೌದ್ರೀಪ.
ಆ ಇನ್ನ ಅಣ್ಣನ ಪಾರ್ಟಿಯಪ್ಪ ಅಂದ್ರೆ ನಮ್ಮ ಯಮನೂರು ಮಾಸ್ತರ್ ಅದಾರಲ್ಲ, ಆ ಇವತ್ತ ಸಿದ್ದರಾಮಣ್ಣ ಮುಂದಿನ ಪಾಳಕ್ಕೆ ಹೆಂಗ ಮಾತಾಡ್ತಾರ ಹಂಗಂತ ಹೇಳ್ಯಾರ.
ಹೌದ್ ಹೌದ್ರೀಪ. ಹಾ ಹೌದು ಹೇಳರಿಪ್ಪ ಮಾತಾ.
ಯಾಕಂದ್ರೆ ಇವರು ಮಾಸ್ತರ್ ಲೆಕ್ಕದಾಗಪ್ಪ ಅಂದ್ರ ಅಣ್ಣ ತಮ್ಮರು, ಇನ್ನ ಹಾಡ್ಕಿ ಲೆಕ್ಕಕ್ಕೆ ಬಂದ್ರ ಕಾಕ ಮಗ.
ಹೌದ್ ಹೌದು
ಹಾ, ನೀವು ಎಲ್ಲ ಅಣ್ಣ ತಮ್ಮರಿದ್ದಂಗ
ಹೌದ್ ಹೌದು.
ನಿಮಗ್ ಹಿಡ್ಕೊಂಡ್ ಹೇಳಕತ್ತೀನಿ.
ನಿಮಗೇನು ಬಿಟ್ಟು ಹೇಳಿಲ್ಲ ಬಾಬಾ.
ಅದಕ್ಕ ಕಾಕಾಗ ನೋಡಿದ್ರ ಒಂದು ಮಾತು ನೆನಪು ಬರ್ತದ.
ಯಾ ನೆನಪು ಬರ್ತಾರ ಬಾಬಾ?
ಆ ಈ ದಂಗಾಪುರ ಊರದಂತ ಊರಾಗ, ಬ್ಯಾರೆ ಊರಾಗ ಜೈದ್ ಕಳ್ಳಿದ್ನತ್ತ, ಕಳ್ಳಿದ್ನತ್ತ ಒಬ್ಬ.
ಹಾ ಹಾ ಏನಾಯ್ತ್ರಿಪ್ಪ? ಹೌದ್ ಹೌದು. ಅಡಮುಟ್ಟ ಕಳ್ಳ.
ಆ ಕಳ್ಳಿದ್ನತ್ತ ಆ ಚಂತಾನ ವಿಚಾರ ಮಾಡಿ ಇವತ್ತ ರಾತ್ರಿ ಯಾರ ಮನ್ಯಾಗ ಬಂಗಾರ ಬಾಳ ಅದ, ಯಾರ ಮನ್ಯಾಗ ರೊಕ್ಕ ಬಾಳ ಅವ ಅಂತ ವಿಚಾರ ಮಾಡಿ
ಹೌದು. ಹಾ ಹಾ ಮಾಡಿ
ರಾತ್ರಿ ಹೋಗಿ ತುಡುಗ ಮಾಡ
ಹೌದ್ ಹೌದು. ರಾತ್ರಿ ಹೋಗಿ ತುಡುಗ ಮಾಡವ.
ಜೈದಗಾಳ.
ಹೌದ್ ಹೌದ್ರಿಪ್ಪ.
ಆ ರಾತ್ರಿ ಆಯ್ತು, ಸಾವ್ಕಾರ ಮನಿಗೆ ಹೋಗ್ಬೇಕಂತೇಳಿ ವಿಚಾರ ಮಾಡಿದ.
ಹಾ ಏನ್ ಮಾಡ್ಲತ್ತ? ಹೌದ್ ಹೌದ್ರಿಪ್ಪ.
ಆ ಹಾಯ್ದು ಹೋಗುವಾಗ ಬೀರಪ್ಪನ ಗುಡಿ ಅಂತ ಗುಡಿ ಒಳಗ ಒಬ್ಬ ಮಳ್ಳ ಮಾದೇವಪ್ಪ ಅಂತ ಹೇಳಿ ಮನ್ಕೊಂಡಿದ್ದ.
ಹಾ ಹಾ ಏನ್ ಮಾಡ್ತಾರಿಪ್ಪ? ಕೂತಿದ್ದ. ಹೌದ್ ಹೌದು ಮಲ್ಕೊಂಡಿದ್ದ.
ಅವ ಇವ ಜೈದ್ಗಾಳ ಇದ್ನಲ್ಲ, ಬೀರಪ್ಪ ದೇವರಿಗೆ ನಮಸ್ಕಾರ ಮಾಡದಯ್ಯಪ್ಪ, ಇವತ್ತು ಸಾವ್ಕಾರ ಮನಿ ತುಡುಗ ಮಾಡಕ್ ಹೊಂಟಿನಿ, ಇವತ್ತು ಸಾಗಿಸ್ಬೇಕು ಕೆಲಸ ನೀವು.
ಹಾ ಹಾ ಜೈದ ಕಳ್ರಿಪ್ಪ. ಯಪ್ಪ. ಹೌದ್ ಹೌದು.
ನಮಸ್ಕಾರ ಮಾಡಿ ಹೋಗ್ಬೇಕನ್ನೋದಕ್ಕ ಮಳ್ಳ ಮಾದೇವಪ್ಪ ಎದ್ದೇವ.
ಹಾ ಹಾ ಯಾತರಿಪ್ಪ?
ಸೌಂಡ್ ಕಮ್ಮಿ
ಎದ್ದ ಕೂಡಲೇ ಅಂತ ನವ ಇವನಿಗೊಬ್ಬನಿ ಜೋಡ ಕರ್ಕೊಂಡ್ ಹೋಗ್ಬೇಕಂತ
ವಿಚಾರ ಮಾಡಿದರಿಪ್ಪ ಅವನು.
ವಿಚಾರ ಮಾಡ್ದ.
ಹೌದ್ ಹೌದು.
ಏ ಮಾದ್ಯಾ ಬರ್ತೀಯನೋ ನನ್ನ ಜೋಡ ಅಂದ.
ಹೇ ಮಜ. ಹಾ ಹಾ ಎಲ್ಲಿಗಪ್ಪ ಅಂದಿವ?
ಅವ ಅಂತಾನ,
ಏನಂದ್ರಿ ಬಾಬಾ?
ನೋಡು ಮಗ ಕಟ್ನೀರ್ ಅಳಸತ್
ಹೌದ್ ಹೌದು.
ಮಗನ, ಕಟ್ನೀರ್ ಬರ್ಬೇಕಾದ್ರ ಮೈ ಒಳಗ ಸ್ವಲ್ಪ ಕಸರಿದ್ರೆ ಬರ್ತದ, ಸುಮ್ ಸುಮಕ್ ಬರ್ಲ ಮಗನ, ಸುಮ್ ನಿಂತಲ್ಲ ಹಿಂಗ್ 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 ಮಾಡಿದ್ರ ಆಗಲ್ಲ ಅದ್ ಕೆಲ್ಸ.
ಕಾಕ ಎಟ್ಟು ಹುಷಾರಿ. ಹೌದ್ ಹೌದ್ರಿ.
ಚಲೋ ಚಲೋ ತಾಳಿಲ್ರಿಪ್ಪ ನಮ್ ಸರಿ ಕುಣಿದಾಡ್ಲಕ್ಕ.
ಮಕ್ಕಳ ಮ್ಯಾಗ ಬಾಳ.
ಅದಕ್ಕೆ ಕಟ್ನೀರ್ ಸುಮ್ ಸುಮ್ಕೆ ಬರ್ಲ, ಮೈನತ್ತದ.
ಹೌದ್ ಹೌದು. ಮೈನತ್ತದರಿಪ್ಪ.
ಹಾ, ನಾ ಕುಸ್ತಿ ಆಡ್ತೀನಿ ಅಂತೇಳಿ ಸುಮ್ ನಿತ್ರ ಬರ್ಲ, ಅದಕ್ಕ ತಾಲೀಮ್ ಅದ.
ಮಾಸ್ತರ್ ತಿಳ್ಕೊಂಡರಿಪ್ಪ, ಕಾಕ ನನಗ್ ವಯಸ್ಸಾದ ಮಗನ ಹಾರಾಡತ್ತೇಳಿ ಬಿಟ್ಟ ನಿಮಗೆ ಇವತ್ತು ಪಳೆದಾಗ.
ಹಾ, ಅದಕ್ಕ ಆ ಏ ಮಾದ್ಯ ಬರ್ತೀಯನ್ ಕಳತನಕಂದ.
ಹೌದು.
ಇವ ಏನಂತಾನ, ಏ ನಾ ಬರ್ತೀನಿ, ಮೊದಲೇ ಮಳ್ಳೆ ಮಳ್ಳಿವ, ನಾ ನಿನ್ನ ಜೋಡಿ ಬರ್ತೀನಿ, ನನಗ್ ಏನ್ರ ತಿಲ್ಲಾಕ ಕೊಡ್ತೀನಿ ಅಂದ್ರ ಬರ್ತೀನಿ ಅಂದಿವ.
ಏನಂದ್ರಿ ಬಾಬಾ? ಹಾ ಹಾ ಮಳ್ಳೆ ಮಳ್ಳ. ಹೌದ್ ಹೌದು ತಿಲ್ಲ ಕೊಡ್ತೀನಿ ಅಂತ ಗೊತ್ತು.
ಏ ಇಸ್ಕೊಡ್ತೀನಿ ಬರ್ಲಿ, ಇವತ್ತು ರಗಡ್ ಬಂಗಾರ ಕಳುವು ಮಾಡಮು, ಬಂದ್ ಕೊಳ್ಳೆ ಇಸ್ಕೊಡ್ತೀನಿ ಅಂದಿವ.
ಹೌದ್ ಹೌದು.
ಇವ ಮಳ್ಳ ಮಾದ್ಯಪ್ಪ ಕರ್ಕೊಂಡು ಸೌಕಾರ ಮನಿ ತುಡುಗು ಮಾಡಕ್ಕ ಹೋದ. ಸೌಕಾರ್ತಿ ಸೌಕಾರ ಮಂಚದ ಮ್ಯಾಲ ಮನ್ಕೊಂಡಿದ್ರು ಇವ್ರು.
ಹೌದ್ ಹೌದ್ರಿಪ್ಪ.
ನಿದ್ದೆ ಹತ್ತಿತ್ತು ಸರ್ದು ಹೋಗಿ ಕೋಲ್ಯಾಗ ಹುಕ್ಕರು.
ಯಾನ್ ಮಾಡಿದ್ರಿಪ್ಪ? ಹಾ ಹೊಕ್ರು.
ಇವ ಮಳ್ಳ ಮಾದೇಪ್ಪಗೆ ಏನ್ ಮಾಡ್ದ?
ಯಾನ್ ಮಾಡಿದ್ರಿಪ್ಪ?
ಏ ನಾ ಇಚ್ಚಿ ಕಡೆ ನಿಂದಿರ್ತೀನಿ, ನೀ ಒಳಗ್ ಹೋಗಿ ಯಾವ ಅಜ್ಜಿ ಅಜ್ಜಿ ಬರ್ತಾವ ಆ ಸಾಮಾನ್ಯ ಇದಕ್ಕೆ ಹಗ್ಗಕ್ಕೆ ಕಟ್ಟಿ ನನ್ನ ಕಡೆ ಬಿಡು ಅಂದ್ ನೀವು.
ಹಾ ಹೌದು ಹೌದು. ಹಾ ಹಾ ನೀ ಕಟ್ ಕಟ್ ಬಿಡು, ನಾನು ಜೋಗ್ತೀನಿ.
ಹಾ ಒಳಗ ಹೋಗಿಸ್ದ ಒಂದು ಹೋಗನ ಬೀಸುಕಲ್ಲ ನೋಡ್ದ,
ಹೌದು. ಹಾ ಹಾ ದೊಡ್ಡದು ಕಂಡದ್ರಿಪ್ಪ.
ಕಟ್ಟದ.
ಹೌದು ಹೌದು.
ಹಿಂಗ ಎತ್ತಬೇಕಂತ ನಾ ಏನ ಕಟ್ಟಿದಂದ್ರ ಏ ಬಿಸುಕಲ್ಲದ ಅನ್ನವ.
ಹೌದು ಹೌದು ದೊಡ್ಡದ ಕಟ್ಟೀನಿ.
ಏ ಮಗನ ಅದು ಅಲ್ಲ, ಅದು ಬಿಟ್ಟು ಬೇರೆ ಬೇರೆ ಇರ್ತಾವ ನೋಡಂದ್ ನೀವು.
ಹಾ ಹಾ ಏನ್ ಮಾಡಿದ್ರಿಪ್ಪ ಮತ್ತ?
ಮತ್ತ ಹೋದ ಅಡಿಗೆ ಕೋಲ್ಯಾಗ ಹೋದ.
ಹೌದು.
ಅಡ್ಗಿ ಕೋಲ್ಯಾಗ ಹೋಗುರದಾಗ ಏನಾಯ್ತಪ್ಪ ಅಂದ್ರ ಒಂದು ರವದ ಡಬ್ಬಿ ಸಿಕ್ತಿದು.
ಏನೈತ್ರಿ? ಹೌದು.
ರವದ ಬ್ಯಾಟಿ ಡಬ್ಬಿ ಸಿಕ್ಕೂಲೆ ಕೈಯಾಗ ಹಿಡ್ದ, ಏ ರವದ ಡಬ್ಬಿ ಸಿಕ್ಕದ ತೋತಿನಂದೇವ ಅಂದಾಗ, ಏ ಅದು ತೋಂದ್ ಏನ್ ಮಾಡ್ತಲೇ ಬಿಟ್ಟು ಬಿಡು ಅಂದ ಮಾದೇವಪ್ಪಗಿವ.
ಹಾ ಹೌದು ಹೌದು. ಹಾ ಹಾ ಕಳ್ಳ
ಏ ಕೈಗೆ ಸಿಕ್ಕದ ಅನ್ನ ಅಂದ್ರ ಇದಕ್ ಬಿಡಬ್ಯಾಡ್ದ ಅಂದ.
ಇಡಬೇಡ್ದಂದನ.
ಮತ್ತ ಮುಂದ್ ಹೋಗದಕ್ಕ ಏನಾಯ್ತಪ್ಪ ಅಂದ್ರ ಸಕ್ರಿ ಡಬ್ಬಿ ಸಿಕ್ತು.
ಹೌದು.
ಏ ಮತ್ತೇನ್ ಸಿಕ್ತೋ ಮಾದೇ ಅಂದೇವ.
ಸಕ್ರೆ ಅಭಿಷೇಕ ತಂದ.
ಸಕ್ರಿ ಡಬ್ಬಿ ಸಿಕ್ಕದ, ರವಾ ಸಿಕ್ಕದ, ಇನ್ನು ನಾ ಶಿರಾ ಮಾಡ್ತೀನಿ ಅಂದೇವ ಮಾದೇ.
ಹೌದು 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 ಶಿರಾ.
ಶಿರಾ ಮಾಡ್ತೀನಿ. ಏ ಶಿರಾ ಮಾಡ ಟೈಮ್ ಅಲ್ಲ ಮಗನ, ಎದ್ರ ಸಾವ್ಕಾರ ಸಾವ್ಕಾರ ಎದ್ರ ಅಂದ್ರ ಮಗನ ಇಬ್ರಿ ಕಟ್ಟಿ ಬಡಿತಾರ. ಮೊದಲು ಏನಾರ ಇದ್ದಿದ್ದು ಸೋದ ಮಾಡ್ಕೊಂಡು ಹೋಗಮ್ ನಡಿ ಮಗನ ಅಂದ.
ಏನ್ ಮಾಡಿದ್ರಿಪ್ಪ ಕಳ್ಳ ಮದೇವ?
ನಿನಗ ಮೊದಲೇ ಹೇಳಿ ನಾ ತಿಲ್ಲಾಕ ಏನ್ರ ಕೊಡ್ತೀನಿ ನಂಗ ಅಂದ್ರೆ ಬರ್ತೀನಿ ಅಂತ ಹೇಳಿನಿ.
ಹೌದು
ನನಗ ಇವತ್ತು ಇವೆರಡು ಸಿಕ್ಕಾವ ಅಂದ್ರೆ ಶಿರಾ ಮಾಡ್ಕೊಂಡು ಉಣ್ತೀನಿ ಅಂತ ಹೇಳಿ ಹಂಗೆ ನೀರ್ ತೊಂದು ಏರ್ಸಿಬಿಟ್ಟ ಗಡಿಗೆ ಇಷ್ಟು ಚಾಲ ಮಾಡ.
ಹೌದು ಹೌದು.
ಮನಗಂಡ ಶಿರಾ ಕುದಿಲಾಕತ್ತದ, ನೀರಾಗ ಸಕ್ರಿ ಎಲ್ಲಾ ಕಳ ಕಳ ಕುದಿಸಿ ರವಾ ಹಾಕಿದ ಶಿರಾ ಕುದಿತ್ತು ಕುದಿತಿತ್ತು.
ಏನೈತ್ರಿಪ್ಪ?
ಸೌಕಾರ್ತಿ ನಿತ್ಯಗಣ್ಣಾಗ ಸುಮ್ಮ ಮನ್ಕೊಲಿಲ್ಲ.
ಹಾ ಹಾ ಸುಮ್ಮ ಮಾಡ್ಕೊ. ಏನ್ ಮಾಡಿದ್ರಿಪ್ಪ?
ನಿತ್ಯಗಣ್ಣಾಗ ಹಾ ಅಂತೇಳಿ ಕೈ ಒಗದಳು, ಮಾದೇನ ಮುಂದೋಗಿ ಬಿತ್ತ ಅಂಗೈ ಸೌಕಾರ್ತಿದು.
ಹೌದು ಹೌದು. ಹಾ ಹಾ ಏನ್ ಮಾಡಿದ್ರಪ್ಪ?
ಅಂದಾಗ ಏ ಎಣ ಅಂದೇವ ಜೈದಗಳಗ.
ಏ ಅಣ್ಣ. ಹೌದು ಹೌದು.
ಸೌಕಾರ್ತಿ ಇನ್ನ ಶಿರಾ ಮಾಡ್ಲಕತ್ತೀನಿ ಮುಗಿಸ್ಲಕತ್ತೀನಿ, ಸಾವ್ಕಾರ್ತಿ ಶಿರಾ ಬೆಳ್ಳಕತ್ತಾಳಂದ.
ಹೌದು. ಏನ್ ಮಾಡ್ಬೇಕು?
ಎಲೇ ಮಗನ ಸುಡ ಸುಡ ಸಿರಾಗಿರ ಹಾಕಿವಲೇ ಮಾದಿ ಅಂದವ.
ಹೌದು ಹೌದು.
ಇಲ್ಲ ಬೇಳಕತ್ತಾಳ ಅಂದಾಗ ಅವ್ರ ಮನ್ಯಾನ ರವ ಅವ್ರ ಮನ್ಯಾನ ಸಕ್ರಿ ನೀಲಕ್ಕೇನ್ ಹೋತದ ಅಂತೇಳಿ ಹಂಗೆ ಸುಡು ಸುಡು ಒಂದು ಸೌಟ್ ತಗೊಂಡ್ ಸೌಕರ್ತಿ ಅಂಗೈಯಾಗ ಹಾಕ್ಬಿಟ್ಟ.
ಹೌದು ಹೌದ್ರಿಪ್ಪ. ಏನಾಯ್ತು ಗೌಡ್ತಿ ಹಣೆ ಬರ?
ಅಂಗೈ ಸುಟ್ಟಿತು.
ಹೌದು
ಗೌಡ್ತಿಗೆ ಎಚ್ಚರಾಗಿ ಯಪ್ಪ ಅಂತಕಿನೇ ಸೌಕರ್ನ ಬಾಯಿ ಮ್ಯಾಲ ಒಯ್ದು ಕೈ ಹಾಕ್ಬಿಟ್ಲು ಹಿಂಗೆ.
ಹೌದಾ?
ಸೌಕರ್ನ ಬಾಯಿ ಸುಟ್ಟಿ ಅಲ ನಿನ್ನವನಂತೇಳಿ ಎದ್ದು ನೋಡ್ತಾನ, ಒಲಿ ಮ್ಯಾಲ ಕುದಿಲ ಕುದಿಯ ಶಿರ ಅದ.
ಕುಯ್ದಿಲಕತ್ತದ್ರಿಪ್ಪ. ಹೌದು ಹೌದು.
ಇವ ಮಾದೇ ಮ್ಯಾಗ ಗಡಂಚಿ ಮ್ಯಾಲ ಆಡ್ಕೊಂಡನ, ಇವ ಜೈದಗಳ ಮಂಚದ ಬುಡಕ್ ಮುಖ ಆಡ್ಕೊಂಡನ.
ಹೌದು. ಯಾರು ಹೇಳಿದ್ರಿಪ್ಪ ಮುಂದ?
ಅಂದಾಗ ಸೌಕಾರ ಬಾಯಿ ಸುಟ್ಟು ಬೈಲಾಕತ್ತ ಹೆಂಡತಿಗೆ ಸೌಕರ್ತಿಗಿ, ಅಲ್ಲ ಮನ್ಯಾಗ ಇಬ್ರೇ ಗಂಡ ಹೆಂಡತಿದ್ದೀವಿ, ಅಲ್ಲ ನನಗ್ ಬಿಟ್ಟು ಉಣುವಂತದ ನಿನಗ ಏನ ಕಮ್ಮಿಟ್ಟಿನಿ, ಇಂಥ ಚಟ ಯಾಕ ಮಾಡಕತ್ತಿ ಅಂತೇಳಿ ಹೆಂಡತಿಗೆ ಹೊಡಿತಿದ್ದ.
ಯಾರಂತ ಬೈದ್ರಿ ಬಾಬಾ? ಹಾ ಹಾ ಇಬ್ರೇ ಗಂಟ ಹಿಡ್ತಿದ್ದೆವು. ಹೌದು, ಏನ್ ದತ್ ಕಾಲಾಕತ್ತದ ನಿನಗ? ಹೌದು ಹೌದು.
ಸೌಕಾರ್ತಿ ಅಂತಿದ್ಳು,
ಯಾರದಳಪ್ಪ ಸೌಕರ್ತಿ?
ಸೌಕಾರ, ನೀವು ಸುಮ್ಮನೆ ತಪ್ಪು ತಿಳ್ಕೊಬ್ಯಾಡ್ರಿ.
ತಪ್ಪು ತಿಳ್ಕೊಬೇಕು.
ಇದು ಏನು ಕುದಿಲ್ಯಾಕಂತದ ಸಿರಕ್ಕ ನನಗ ಭಗವಾನಿಗೆ ಈ ಒಲಿಗೆ ನನಗೇನು ಸಂಬಂಧ ಇಲ್ಲ.
ಸಂಬಂಧ ಇಲ್ಲಪ್ಪ.
ನೀವು ಅಟ್ಟು ಮೀರಿ ನನ್ನ ಮೇಲೆ ತಿಳ್ಕೊತೀರಂತ ಮ್ಯಾಗ ಮಾದೇವಿಗೆ ಗೊತ್ತ ಅಂದ್ಬಿಟ್ಟ.
ಹೌದು, ಹೋಯ್ತು ನೋಡ್ರಿ ಇಲ್ಲೇ ಜೋಲಿ.
ಇವ ಮಳ್ಳ ಮಾದೇವ ಮ್ಯಾಗ ಕುಂತಾನಲ್ಲ, ತಣ್ಣನೆ ಜಿಗದ.
ಹಾ ಹಾ.
ಏ ನನ್ನ ಹೆಸರು ಯಾಕಂತೀರಿ, ಅಲ್ಲಿ ಬುಡು ಕೂತ ನೋಡ, ಅವನಿಗೆ ಕೇಳ್ರಿ ಅಂದವ.
ಹೌದ್ ಹೌದ್ರಿಪ್ಪ.
ಅವ ಕರ್ಕೊಂಬಂದನ, ಅವನಿಗೆ ಕೇಳ್ರಿ ಅಂದ ನೀವು.
ಆ ಕರ್ಕೊಂಬಂದವ್ ಕಳ್ಳದನ.
ಅದಕ್ಕ ಯಾವಾರ ಹಿಂಗ ಆಗ್ಬಾರ್ದು ಭೂತಾಳ ಕಾಕ, ಯಾವಾರ ಹಿಂಗ ಮಳ್ಳ ಮಾದೇವ ಕರ್ಕೊಂಡ್ ಹೋಗಿ ಮನ್ಯಾಗ ಬಿಡಿಸಿ ನೀವು ಹೊರಗಿರಬೇಡ.
ಹೌದ್ ಹೌದು. ಹಾ ಹಾ. ಹೌದು. ಹೌದ್ ಹೌದ್ರಿಪ್ಪ.
ಅದಕ್ಕ ಹೊತ್ತು ಹೊಂಡುತನ ಯಾವಾರ ಹೆಂಗಪ್ಪ ಅಂದ್ರ,
ಹೆಂಗ ಆಗ್ಬೇಕ್ರಿಪ್ಪ ಯಾವಾರ?
ಹಾಲು ಕರೆದು ಕಾಸಿ ಹೆಪ್ಪ ಹಾಕಿ ಮೊಸರು ಮಾಡಿ ಮಜ್ಜಿಗೆ ಮಾಡಿ ಬೆಣ್ಣೆ ಕಟ್ಟದು ಒಲಿ ಮ್ಯಾಲ ತುಪ್ಪ ಕಾಸಿ ಹುಗ್ಗಿ ಒಳಗ ಉಂಡಂಗ ಆಗ್ಬೇಕು.
ಹೌದು. ಕಟ್ಟದ್ರಿಪ್ಪ. ಹೌದ್ ಹೌದು. ನಾಳೆಗೆ ಹುಗ್ಗಿಯಾಗ ಹಾಕು ಹೊಡ್ತಾ ಹೊಡಿಬೇಕು, ಮುಂಜೆ ಸಂಜೆ ಮನೆಗೆ ಹೋಗ್ಬೇಕು.
ಹಾ, ಅದಕ್ಕ ಆಸೆ ಮುಂದಿರಬಾರ್ದು, ಮನುಷ್ಯನಲ್ಲಿ ಆಸೆ ಇರಬಾರ್ದು, ಆಸೆ ದುರಾಸೆ ಇರಬಾರ್ದು ಅಂತ ಹೇಳ್ಯಾರ.
ಹೌದು, ಏನೈತ್ರಿ ಬಾಬಾ? ಹೌದು. ಹೌದ್ ಹೌದ್ರಿಪ್ಪ. ಹಾ ಹಾ.
ಆಸೆ ಅಳತಿ ಮೇಲೆ ಇರ್ಬೇಕು. ಇವತ್ತ ಹೊತ್ತು ಹೊಂಟು ನಾಳಿಗೆ ಹೊತ್ತು ಮುಣುಗುತ್ತಾನ.
ಹಾ ಹೌದು.
ಹಿಡಿದ್ರ ಸನಾದಿ ಹಿಡ್ದಂಗ ಆಗ್ಬೇಕು, ಗುರುವಿನ ಮುಂದೆ ಕರ್ಣಿ ಬಾರಿಸ್ದಂಗ ಆಗಿರ್ಬೇಕು.
ಹೌದ್ರಿಪ್ಪ. ಹೌದು, ಗುಡಾನಕ ದೇವ್ರ ಪೂಜೆ ನಡೆದಂಗ ಆಗಿರ್ಬೇಕು, ಇಲ್ಲಿ ವಾಟಿ ವಾಲ ನುಡಿತಾ ಇರ್ಬೇಕು.
ಹಾ ಮಗನ ಎಲ್ಲರ ನೀನು ಸಂಭಾಳಿಸ್ಕೊಂಡ್ ಆ ಕಡೆ ಈ ಕಡೆ ಒಂದು ಹೊಳಸಾಡಿ ಮೈ ಉಳುತ್ತಾ ಇಟ್ಕೊಂಡು ಮುಂಜಾನೆ ಕುಣಿಬೇಕಂದ್ರ ಮಗನ ಈ ಎಟ್ಟು ಕುಣಿದಿ ಮುಂಜಾನೆ ಅಟ್ಟೆ ಕುಣಿಬೇಕು ಅಂದ್ರೆ ಬಿಟ್ಟಪ್ಪ.
ಹೌದು, ಕುಣಿಬೇಕು. ಹೇಳರಿಪ್ಪ ಮಾಸ್ತರ, ಈಗಿನ ಬೇರೆ ಮತ್ತ ಮುಂಜಾನೆ ಬೇರೆ ಅಂತ.
ಹಾ, ಈಗ ಎಲ್ಲರ ಸೈಲ್ ಕುಣದಿ ಮುಂಜಾನೆ ಬಕ್ಕಳು ಕುಣಿದ ಮಗನ ಬಕ್ಕಳು ಮಂದಿ ಇರ್ತ ನಿನ್ನ ಕಾಲೇ ಮುರಿತೀನಿ.
ಹೌದೌದು,
ಸಂಜೆ ಮಾಡಿ ಎಟ್ಟು ಪಾತ್ರ ಮಾಡ್ತಿ ಮುಂಜಾನೆ ಅಷ್ಟೇ ಪಾತ್ರ ಮಾಡ್ಬೇಕು.
ಮಾಡ್ಬೇಕು.
ಅದಕ್ಕ ಹಾ ನಮ್ಮ ಸರಿಜೋಡಿ ನಮ್ಮ ಕಾಕನ ಮ್ಯಾಳಿನೊಳಗ ಬಂದಿರತಕ್ಕಂತ ಒಳ್ಳೆಯ ಅನುಭಾವಿ ಕಲಾವಂತರು ಕಲಿತವರು.
ಅಂದ್ರಾಗ ನೀರ್ ಬಿಡೋದು. ಹೌದ್ ಹೌದು. ಮೈಯಂದು ಯಾರೀಪ?
ಬ್ಯಾಂಕಿನ ಒಳಗ ಮ್ಯಾನೇಜರ್ ಒಂದು ಆತನ ಒಂದು ಸನ್ನಿಧಿ ಒಳಗ ಒಂದು ಡ್ಯೂಟಿ ಮಾಡತಕ್ಕಂಥವ್ರು ಯಮನೂರು ಮಸ್ತಾರ ಕ್ವಾರಹಳ್ಳಿ.
ಹೌದ್ ಹೌದು. ಹೇಳಿ.
ಯಾಕಂದ್ರೆ ಕ್ವಾರಹಳ್ಳಿಯಪ್ಪ ಅಂದ್ರ ಆ ಇದು ಒಂದು ಸಿದ್ಧರ ಒಂದು ಸಾಮಾನ್ಯ ಒಳಗ ವಡ್ಡಿ ವಾಲ ಶಿವಸ್ಥಾನದೊಳಗ ಕ್ವಾರಹಳ್ಳಿಯಪ್ಪ ಅಂದ್ರ ಕ್ವಾರಿ ಅಂದ್ರ ಒಂದು ಗುರುವಿನ ವಾದ್ಯದೊಳಗ ಇದ್ದಿರ್ತಕ್ಕಂತ ಅದೇ ಕ್ವಾರಿ ಕ್ವಾರಹಳ್ಳಿಗೆ ಅದ, ಹೌದಿಲ್ಲ?
ಯಾಕ್ರೀಪ? ಹೌದು. ಹಾ ಯಾವ್ದ್ರೀಪ? ಹಳ್ಳಿ ಎದ್ರಿಪ ಅದು ಮುಂದ. ಹೌದು.
ಅಂತ ಪಾವನಮಯ ಪುಣ್ಯ ಕ್ಷೇತ್ರದ ಯಮನೂರು ಮಾಸ್ತರ್ ಅವರು ಇವತ್ತ ನಮ್ಮ ಜೋಡಿ ಕಾಕನ ಮ್ಯಾಳ್ಯಾಗ ಬಂದಾರ.
ಹೌದು ಹೌದು. ಬಂದರಿಪ್ಪ ಕಕ್ಕರ ಮೇಳದಾಗ.
ಹ ಇವತ್ತ ಯಾವಾರ ಹೆಂಗಪ್ಪ ಅಂದ್ರ ಅಣ್ಣ ತಮ್ಮರ್ ಯಾವಾರ ಆಗ್ಯದ.
ಹೌದ್ ಹೌದು. ಹೌದ್ ಹೌದು, ಅಣ್ಣ ತಮ್ಮರ ಅವ್ರ.
ಹೌದಿಲ್ಲ?
ಹೌದ್ರಿಪ್ಪ.
ಅಣ್ಣ ತಮ್ಮರ್ ಯಾವಾರಪ್ಪ ಅಂದ್ರ ಇನ್ನ ಹಳೆ ಮಾವು ಹೊಂದಾಣಿಕೆ ಆಗ್ತಾರ, ಅಣ್ಣ ತಮ್ಮರ್ ಹೊಂದಾಣಿಕೆ ಆಗಲ್ಲ.
ಹೆಂಗ್ರಿಪ್ಪ? ಆಗಂಗಿಲ್ಲ ಆಗಂಗಿಲ್ರಿಪ್ಪ.
ಯಾಕಂದ್ರ ತಮ್ಮದೇರ ಕಂಪನಿ ಹೆಣ್ಮಕ್ಳ ಮಾತು ಕೇಳೋರಿ ಇವ್ರು.
ಹೌದ್ ಹೌದು.
ಅದಕ್ಕ ಹೊತ್ತು ಹೊಂಡುತ್ತಾನ ತಮ್ಮಗೊಂದು ಸಂವಾದ ಸ್ವಲ್ಪ ಏನ್ ಹಿಡುದಪ್ಪ ಅಂದ್ರ
ಹೆಂಗ್ರಿಪ್ಪ? ಹೌದು. ಏನ್ ಇಡ್ಬೇಕಂತ ಮಾಡಿರಿ ಬಾಬಾ?
ಅವ್ರು ಹೇಳುದ್ರು, ಇವತ್ ರಾತ್ರಿ ಏನಿಲ್ಲ ಹೆಂಗಾರ ಮಾಡಿದ ಆಟದ ಕಲ್ಲು ಹಾಕಿ ಅಂದ್ರ ಅವ್ರು.
ಏನಂತ? ಹೌದು, ಕೆಸರ ಕಲ್ಲ ಹಾಕಿರ್ ದಾಟ ಅವ್ರ ಮಾಡ್ಬೇಕು, ಮುಂಜಾನೆ ಗುಡ್ಡ ಯಾರಿಕಿರ್ ಹಬ್ಬಿ ಕಡೆ ಹೋಗ್ಬಿಡ್ಬೇಕಂತಾರ ಅವರು.
ಆ ಇಲ್ಲ, ಆ ಮಾತಿನ ಅರ್ಥ ಹೇಳಿದ್ರ ಅವ್ರು. ಹೆಂಗಾರ ಹೋಗೋದು ಮುಂಜಾನೆ ಅದು ಬ್ಯಾರೇನೆ ಅದ, ಬ್ಯಾರೆ ಮಾಡ್ಬಿಡೋದು ಅಂದ್ರ ಅವ್ರು.
ಹೌದು.
ಹಾ ಅಂದ್ರ ಅವ್ರೇನ್ ಅವ್ರ ಅರ್ಥ ಏನು?
ಅಬ್ಬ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  ಅಡ್ಡ. ಏನ್ರಿ ಬಾಬಾ?
ಇವತ್ ಅಣ್ಣ ತಮ್ಮರ ಹೆಂಗಾರ ರಾತ್ರಿ ಹೊಂದಾಣಿಕೆ ಆಗಿ ಮುಂದಿನಿಗೆಲ್ಲ ಮುಂಜಾನೆ ಎದ್ದು ಪಾಲ ಸರಿಸಮನಿತ ಹೆಂಡತಿ ಬೆನ್ನ ಹತ್ತಿ ಹೋಗ್ಬೇಕ ನಾವು ತಮ್ಮ ಇವ.
ಹೌದು ಹೌದು. ಹೌದೌದು, ಈ ಕಡೆ ಗುಡ್ಡ ಯಾರು ಹೋಗ್ಬೇಕಂದಾರಪ್ಪ ನಮ್ಮ ಮೈನಿ ಬೆನ್ನತ್ತಿ.
ನೋಡ್ತಮ್ಮ, ಸರಿಯಾಗಿ ಲೆಕ್ಕಕ್ಕ ಬಂದಿ ಜ್ಞಾನದೊಳಗಾಗ್ಲಿ ಭಕ್ತಿ ಒಳಗಾಗ್ಲಿ ಬಂದ್ಯಪ್ಪ ಅಂದ್ರ ಒಳ್ಳೆ ಪಾಲ, ಒಳ್ಳೆ ಮನಿ, ಒಳ್ಳೆ ಹೊಲ ನಿನಗ ನಿನಗ ಕೊಟ್ಟು ನಿನ್ನ ಬಿಟ್ಟಿದ್ ನಾ ತೋತೀನಿ.
ಆಹಾ, ಹೊಲ ಹೊಲ ಸಿಗ್ತೈತಿ ಮಕ್ಕ ಮನಸ್ಸಿಗೆ. ಹೌದ್ ಹೌದ್ರಿಪ್ಪ.
ಎಲ್ಲರೇ ಬಂದಿರ್ತಕ್ಕಂತ ಆ ಹೆಂಡತಿ ಬೆನ್ನ ಹತ್ತದಿ ಅಂದ್ರ
ಏನ್ ಸಿಗ್ತದ್ರಿ ಬಾಬಾ?
ಏನೂ ಸಿಗೋದಿಲ್ಲ, ಖಾಲಿನೇ.
ಹೌದ್ ಹೌದು.
ಯಾಕಂದ್ರ ಹೊಲದಾಗ ಮನಿಯೊಳಗೆ ಹೆಸರು ನಂದದ ಅಪ್ಪನ ಅಪ್ಪನ ಹೆಸರು ನಮಗ್ ಬರ್ಬೇಕು ಬರ್ತದ, ಹೌದಿಲ್ಲ?
ಹೌದ್ ಹೌದು. ಹೌದ್ರಿಪ್ಪ.
ಹಾಗೇನೆ ಇವತ್ತು ತಮ್ಮೋಗಿ ಏನ ಒಂದು ಸಂವಾದ ಇಡಬೇಕಾಗ್ಯದಂದ್ರ ಏನ ಜ್ಞಾನ ಶ್ರೇಷ್ಠ ಅಥವಾ ಭಕ್ತಿ ಶ್ರೇಷ್ಠ?
ಯಾರ್ ಇಡ್ಬೇಕಂತ ಮಾಡೀರಿಪ್ಪ? ಹೌದು ಹೌದು. ಹೌದ್ ಹೌದು, ಜ್ಞಾನ ಶ್ರೇಷ್ಠ ಭಕ್ತಿ ಶ್ರೇಷ್ಠ.
ಭಕ್ತಿ ಶ್ರೇಷ್ಠ.
ಹೌದ್ರಿಪ್ಪ.
ಇವು ಎರಡದೊಳಗ ಭಕ್ತಿಯರ ಹಿಡಿದು ಬೆಳಸು ಒಂದು, ಜ್ಞಾನರ ಹಿಡಿದು ಬೆಳಸು ಒಂದು, ಎರಡೂನೇ ವಲ್ಲಂದ್ರ ಸುಮ್ಮ ಜೀಪ್ನ್ಯಾಗ ಕುಂದ್ರ ಒಂದು,
ಹೌದು ಹೌದು. ಹೌದು. ಹೌದಾ? ಕರೆಕ್ಟ್ ಹಿಡಿದ್ರು ನೋಡ್ರಿ ಮಾತು.
ಎರಡರದಾಗ ಒಂದು ಹಿಡಿ.
ಹೌದು ಹೌದು, ಹಿಡಿತಾರಪ್ಪ ಮಾತು.
ನಾ ಎರಡೂನು ಅಲ್ಲಪ್ಪ ಅಂದ್ರ ನಾ ನಿನಗೇನ ಮಾಡಕ್ಕಾಗಲ್ಲ ತಮ್ಮಗ.
ಹೌದು ಹೌದು, ಅಣ್ಣನ ಮೇಲೆ ಹತ್ತಿನ ಪ್ರೀತಿ
ಅವ್ ಎರಡೂ ಹಿಡಿಲ್ಲಪ್ಪ ಅಂದ್ರೆ ಈ ಮಗನ ಕಡಿ ಬರ್ತೀನಿ, ಕಾಕನ ಕಡಿ.
ಕಾಕನ ಕಡೆ ಒಟ್ಟು ಕಾಕಾಗ ಬಿಡ್ಬೇಡ್ರಿ ಹೊತ್ತೊಡ್ತಾನ.
ಹಾ, ಯಾಕಂದ್ರ ಅಣ್ಣ ತಮ್ಮರು ಯಾವಾರ ಹೆಂಗಪ್ಪ ಅಂದ್ರ ಬಹಳ ಚಂದ ಬೆಳೆಸಿರ್ತಾರ ಅಂದಾಗ ಯಥಾ ಪ್ರಕಾರ ಸತ್ಯ ಸುಂದರವಾದ ಚಾಲ ಹಾಡಿ ಒತ್ತು ಹೊಂಡುತನ ಮಾತಾಡದ್ರ ಮಾತು ಘಾತ ಆಗಿರಬಾರ್ದು, ಮಾತು ಮುತ್ತಾಗಿ ಉಳಿಬೇಕು.
ಹೌದು. ಹಾಡಿ ಮಾತು ಮಾತಾಗಿರು. ಹೌದು
ಏನು ಮಾತಾಡಿದ್ರು ಸಿದ್ಧಟ್ಟಿಗೆ ಸಂಬಂಧ ಇರ್ಬೇಕು.
ಹೌದು ಹೌದ್ರಿಪ್ಪ.
ಮಗ ಹಂಗ ಹಿಂಗ್ ಬೈದಾನಂತೇಳಿ ನೀ ಕೊಳ್ಳಿ ಗಿಳಿ ತೊಂದ್ ಬಂದಿರ್ತೀನಿ.
ಹಾ ಹಾ, ಏನೇನ್ ಮಾಡ್ತಾರನಪ್ಪ?
ನೀ ಮಗನಿಗೆ ಬೈಬೇಕಂದ್ರ ಒಂದು ಯಾವಾರ ಹಚ್ಚಿ ಬರ್ಬೇಕು. ಅದಕ್ಕಲ್ಲೇ ಅಂದಿನಿ, ಆ ಗುರುಜ್ಞಾನ ಮಾಡು, ಗುರು ಭಕ್ತಿ ಮಾಡು, ಗುರು ಸೇವಾ ಮಾಡು, ಹರಕ್ರಾಂತಿ ಮಾಡು, ಶಿವಕ್ರಾಂತಿ ಮಾಡು, ಏನಾದರೂ ಮಾಡು, ಅರ್ಥಕ್ಕೆ ಅನುಗುಣವಾಗಿ ಮಾಡಂತ ಹೇಳಿವಿ.
ಹಾ, ಅಡೇ
ಅರ್ಥಕ್ಕೆ ಅನುಗುಣವಾಗಿ ಮಾಡು.
ಹೌದಾ ಅಪ್ಪ?
ನೀ ಯಾನರೇ ಮಾಡು, ಯಾನರೇ ಬೈ, ಖರೆ ಸಿದ್ಧಟ್ಟಿಗೆ ಹತ್ತಿರಬೇಕು ಯಾವಾರ.
ಹೌದ್ ಹೌದ್ರಿಪ್ಪ.
ಯಥಾ ಪ್ರಕಾರ ಸತ್ಯ ಸುಂದರವಾದ ಚಾಲನ್ನ ಹಾಡಿ
ಹಾಡಿ ಹಾಡಿ ಲಾಸ್ಟ್ ಎರಡು ಮಕ್ಳು ಜಗಳ ಹಚ್ಚಿ ನಿಮ್ ಕಾಕರ್ ಕೈ ಬಿಟ್ರಪ್ಪ ಅಂದ್ರೆ ಹಂಗ್ ಮಾಡ್ತೀರಪ್ಪ ಅಂತ ನಾ ಅಂತೀನಿ.
ಅವನ ಬಲ್ಲಿ ಹೋಗ್ಬೇಕಾಗ್ತದ.
ಅವನ ಕಡೆಗೆ.
ಹ ಅದಕ್ಕೆ ಬಹಳ ಮಹತ್ವ ಹೇಳ್ಯಾರ.
ಹೌದ್ ಹೌದು. ಹಾ, ಏನ್ ಮಾಡ್ತೀರಿಪ್ಪ?
ಸತ್ಯ ಸುಂದರವಾದ ಚಾಲ ಹಾಡಿ ರತ್ನದ ಪಾರ್ಟಿಗೆ ಫಳೆ ಕೊಡೋಣ.
ಹಾಡಿ ಹಾಡಿ ಹೌದ್ ಹೌದ್ರಿಪ್ಪ.